ನಟ ಕಿಚ್ಚ ಸುದೀಪ್ ಅಭಿನಯದ ಮ್ಯಾಕ್ಸ್ ಅಪ್ಡೇಟ್ಸ್ಗಾಗಿ ಅಭಿಮಾನಿಗಳು ಕಾಯ್ತಾ ಇದ್ದಾರೆ. ಟೀಸರ್ ನೋಡಿದ ಮೇಲೆ ಅಭಿಮಾನಿಗಳು ಕಾತುರರಿದ್ದಾರೆ. ಈ ಕುರಿತು ಬಿಗ್ ಬಾಸ್ ಕಂಟೆಸ್ಟೆಂಟ್ಸ್ ಅನುಷಾ ಅವರು ತಮ್ಮ ಮ್ಯಾಕ್ಸ್ ಚಿತ್ರದ ಅಪ್ಡೇಟ್ಸ್ ಅನ್ನ ಕೇಳಿದಾಗ ಬಿಗ್ ಬಾಸ್ ವೇದಿಕೆಯಲ್ಲೇನೆ ಅಸಮಾಧಾನವನ್ನ ಹೊರಹಾಕಿದ್ರು. ನಾನು ಕಾಯ್ತಾ ಇದ್ದಾನೆ, ಆ ಪುಣ್ಯಾತ್ಮರು ಯಾವಾಗ ದೊಡ್ಡ ಮನಸ್ಸು ಮಾಡ್ತಾರೋ ಗೊತ್ತಿಲ್ಲ ಎನ್ನುವ ಮೂಲಕ ಮ್ಯಾಕ್ಸ್ ಅಪ್ಡೇಟ್ ತಮಗೂ ಕೂಡ ಇಲ್ಲ ಎಂಬ ಸುಳಿವನ್ನ ನೀಡಿದ್ರು. ಇದರ ಬೆನ್ನಲ್ಲೇ ನಿರ್ಮಾಣ ಸಂಸ್ಥೆ ಎಚ್ಚೆತ್ತುಕೊಂಡಿದೆ. ಚಿತ್ರವನ್ನ ಡಿಸೆಂಬರ್ 27ರಂದು ತೆರೆಗೆ ತರಲು ನಿರ್ಧರಿಸಿದೆ ಎನ್ನಲಾಗಿದೆ. ಈ ಹಿನ್ನೆಲೆಯಲ್ಲಿ ಚಿತ್ರದ ಕುರಿತಾದ ಅಪ್ಡೇಟ್ಸ್ ಒಂದನ್ನ ನವೆಂಬರ್ 27ರಂದು ನೀಡಲು ಮುಂದಾಗಿದೆ. ಅದು ರಿಲೀಸ್ ಕುರಿತಾದ ಅಪ್ಡೇಟ್ಸ್ ಎನ್ನುವುದು ಸಿನಿಮಂದಿಯರ ಮಾತು. ಈ ಚಿತ್ರದ ನಿರ್ಮಾಣ ಸಂಸ್ಥೆ ತಮಿಳಿನದ್ದು. ಇಷ್ಟೊತ್ತಿಗೆ ಬಿಡುಗಡೆಯಾಗಬೇಕಾಗಿದ್ದಂತಹ ಚಿತ್ರ ಮುಂದಕ್ಕೆ ಹೋಗ್ತಾನೇ ಇದೆ. ಈ ನಡುವೆಯೇ ಸುದೀಪ್ ಹಾಗೂ ನಿರ್ಮಾಣ ಸಂಸ್ಥೆ ನಡುವೆ ಸಣ್ಣ ಮನಸ್ತಾಪವಿದೆ ಎಂಬ ಮಾತು ಕೂಡ ಕೇಳಿ ಬರ್ತಾ ಇದೆ. ಇದಕ್ಕೆ ಪೂರಕವೆಂಬಂತೆ ಸುದೀಪ್ ಬಿಗ್ ಬಾಸ್ ವೇದಿಕೆಯಲ್ಲಿ ಮಾತನಾಡಿದ್ರು. ಇನ್ನ ರಿಲೀಸ್ ದಿನಾಂಕವನ್ನೇ ಘೋಷಣೆ ಮಾಡಲಾಗುತ್ತೆ ಅಂತ ಪ್ರೇಕ್ಷಕರು ಅಂದಾಜಿಸ್ತಾ ಇದ್ದಾರೆ. ಇನ್ನ ರಿಲೀಸ್ ದಿನಾಂಕ ಕುರಿತಾಗಿ ಕನ್ನಡ ಚಿತ್ರರಂಗಕ್ಕೂ ಡಿಸೆಂಬರ್ಗೂ ಒಂದು ಅವಿನಾಭಾವ ಸಂಬಂಧವಿದೆ. ಅದು ಸಿನಿಮಾದ ಗೆಲುವಿನ ಕುರಿತಾದ್ದು. ಹೌದು, ಏಕೆಂದ್ರೆ ಡಿಸೆಂಬರ್ನಲ್ಲಿ ಕೊನೆಯ ವಾರ ತೆರೆ ಕಾಣುವಂತಹ ಸಿನಿಮಾಗಳೆಲ್ಲವೂ ದೊಡ್ಡ ಮಟ್ಟದಲ್ಲಿ ಹಿಟ್ಟಾಗ್ತವೆ ಅನ್ನೋ ಒಂದು ನಂಬಿಕೆ. ಅದಕ್ಕೆ ಪೂರಕವಾಗಿ ಮುಂಗಾರು ಮಳೆ, ಕಾಟೇರದಂತಹ ಹಿಟ್ ಸಿನಿಮಾಗಳ ಉದಾಹರಣೆಗಳು ಕೂಡ ಸಿಗ್ತವೆ. ಹೀಗಾಗಿ ಹೆಚ್ಚಿನ ಮಾಹಿತಿಗಾಗಿ ನಾಳೆವರೆಗೂ ಕಾಯಲೇಬೇಕು. ವಿಜಯ್ ಕಾರ್ತಿಕೇಯ ನಿರ್ದೇಶನದ ಆಕ್ಷನ್ ಥ್ರಿಲ್ಲರ್ ಮ್ಯಾಕ್ಸ್ ಚಿತ್ರದಲ್ಲಿ ಕಿಚ್ಚ ಸುದೀಪ್, ವರಲಕ್ಷ್ಮಿ, ಸಂಯುಕ್ತ ಹೊರನಾಡು, ಪ್ರಮೋದ್ ಶೆಟ್ಟಿ ಮುಂತಾದವರು ಬಣ್ಣ ಹಚ್ಚಿದ್ದಾರೆ. ಎಸ್ ತನುಶ್ವಿ ಕ್ರಿಯೇಷನ್ಸ್ ಹಾಗೂ ಕಿಚ್ಚ ಸುದೀಪ್ ಕಿಚ್ಚ ಕ್ರಿಯೇಷನ್ಸ್ ಬ್ಯಾನರ್ಸ್ ಅಡಿಯಲ್ಲಿ ಈ ಚಿತ್ರವನ್ನ ನಿರ್ಮಿಸಿದ್ದಾರೆ.